ಯಾಕೆ ನೀವು ಹಾಗಾದ್ರೆ ನೀವು ನಮ್ಮನ್ನು ವಿಡಿಯೋ ಮಾಡಿ ಎದುರಿಸೋದು ಅಲ್ಲಲ್ಲ ಅಲ್ಲ ಮತ್ತೆ
ಯಾಕೆ ಈಗ ಧರ್ಮಸ್ಥಳದ ಸಂಘದವರು, ನಾನು ಎದುರಿಸ್ತಾ ಇಲ್ಲ, ನಿಮ್ಗೆ ಕೇಳ್ತಾ ಇದ್ದೇನೆ, ನೀವು ಹೇಳಿದಂತಕ್ಕೆ ಕ್ಲಾರಿಫಿಕೇಶನ್ ಕೊಡಿ.
ಆಯ್ತು ಸರಿ, ನಮ್ಮ ಆಫೀಸ್ ಇದೆ ಅಲ್ಲಿ.
ಯೂನಿಯನ್ ಬ್ಯಾಂಕ್ ಅವರು ಈಗ ಕಾರ್ಪೊರೇಷನ್ ಇತ್ತು, ಈಗ ಯೂನಿಯನ್ ಬ್ಯಾಂಕ್ ಆಗಿದೆ.
ಅಲ್ಲಲ್ಲ ನಾವು
ಯೂನಿಯನ್ ಬ್ಯಾಂಕ್ ಅವರು ಇಲ್ಲಿ ಸಾಲ ಕೊಟ್ಟಿದ್ದಾರಾ?
ಈಗ ನಾವೊಂದು ಕೆಲಸ
ಧರ್ಮಸ್ಥಳ ಸಂಘದವರು ಯೂನಿಯನ್ ಬ್ಯಾಂಕ್ ಅಂತ ಯಾಕೆ ಹೇಳ್ತೀರಾ?
ಅವರ ಮುಖಾಂತರ ಸಾಲ ಕೊಟ್ಟಿದೆ ಧರ್ಮಸ್ಥಳ ಸಂಘ ಯೂನಿಯನ್ ಮುಖಾಂತರ ಸಾಲ ಕೊಟ್ಟಿದೆ.
ಹಾ, ಇಲ್ಲಿಯ ಜನಕ್ಕೆ ಯೂನಿಯನ್ ಬ್ಯಾಂಕಿಂದ ನೋಟಿಸ್ ಬರಲಿ, ಯೂನಿಯನ್ ಬ್ಯಾಂಕಿಂದ ನೋಟಿಸ್ ಬರಲಿ.
ಆಯ್ತು ಸರಿ, ಓಕೆ, ಆಯ್ತು ಸರಿ.
ಈಗ ಹೇಳಿ, ನೀವು ಹೇಳಿ, ನನ್ಗೆ ಹೇಳ್ಬೇಕು.
ಅಲ್ಲ ನಾನೇ ಈಗ ಆಯ್ತು ಸರಿ, ಈಗ ನಾನು ಹೇಳ್ತೀನಲ್ಲ, ನಮ್ಗೆ ಆಫೀಸ್ ಇದೆ, ಆಫೀಸಲ್ಲಿ ಮಾತಾಡಿ.
ಈಗ ಯೂನಿಯನ್ ಬ್ಯಾಂಕು ಸಾಲ ಇದು ತಗೊಂಡಿರುವಂಥದ್ದು. ನನ್ನದು ಹೇಳ್ತೀನಿ ಕೇಳಿ, ನನ್ನದು 800 ರೂಪಾಯಿ ಇರುವಂಥದ್ದು.
ನಾವು ರೋಡಲ್ಲೆಲ್ಲ ಮಾತಾಡೋದು ಸರಿಯಾಗಲ್ಲ ವಿಡಿಯೋ ನೀವು
ನೀವು ಹೇಳ್ತೀರಾ 20% ಕೊಟ್ರೆ ನಿಮಗೆ ಆಧಾರ್ ಕಾರ್ಡ್, ಒಂದು ಹೇಳ್ತೀನಿ ಕೇಳಿಸ್ಕೊಳ್ಳಿ, ಇಲ್ಲಿ ಜನಕ್ಕೆ ಆಧಾರ್ ಕಾರ್ಡನ್ನ ಲಾಕ್ ಮಾಡಿಸ್ತೀವಿ, ಮನೆ ಇದು ಮಾಡಿಸ್ತೀವಿ ಅಂತ ಬೆದರಿಕೆ ಹೊಡ್ತು ಅಂತ ಹೇಳಿದ್ರೆ ಧರ್ಮಸ್ಥಳದವ್ರು ಇಲ್ಲಿ ಬಂದೆ ಆಯ್ತಾ, ಜನ ರೊಚ್ಚಿಗೆ ಎದ್ಬಿಟ್ಟು ಹೊಡಿತಾರೆ.
ಬಿಡಿ, ಬನ್ನಿ.
ಸಾಲ ಯಾಕೆ ತಗೊಂಡ್ರಿ, ಹಾಗೆ ಹೀಗೆ ಅಂತ ಕಟ್ಟಕ್ಕಾಗಲ್ವಾ, ಯೋಗ್ಯತೆ ಇಲ್ವಾ, ಅದು ಇದು ಹೇಳಿದ್ರೆ ನಿಮ್ಗೆ ಜನ ಕೈಯಲ್ಲಿ ಮೆಟ್ಟೆತ್ಕೊಳ್ತಾರೆ. ಹೇಳಿದ್ದೇನೆ. ಲಾಸ್ಟ್ ಧರ್ಮಸ್ಥಳ ಸಂಘದವರು ಸುಳ್ಳು ಹೇಳ್ಕೊಂಡು ಬರಬಾರ್ದು. ಬಂಧುಗಳೇ ನಮಸ್ಕಾರ, ನಾನು ಪ್ರಶಾಂತ್ ಹೊಸದುರ್ಗ. ಇಲ್ಲಿ ನಾನು ಧರ್ಮಸ್ಥಳದವ್ರದ್ದು ಯಾಕೆ ಇದು ಮಾತಾಡ್ತಾ ಇದ್ದೀನಿ ಅಂದ್ರೆ, ನಾನು ಹೊಸದುರ್ಗ ಗ್ರಾಮದಲ್ಲಿದ್ದೇನೆ. ಧರ್ಮಸ್ಥಳ ಗ್ರಾಮದವರು ಇತ್ತೀಚೆಗೆ ಬಂದು ಹಳ್ಳಿಗಳಲ್ಲಿ, ಈಗ ನಮ್ದು ಧರ್ಮಸ್ಥಳ ಸಂಘ ಅಲ್ಲ, ನಮ್ದು ಕಾರ್ಪೊರೇಷನ್ ಬ್ಯಾಂಕ್ ಒಂದು. ಈಗ ಬ್ಯಾಂಕ್ನವರು ನಿಮ್ಮ ಮನೆಗಳ ಹತ್ರ ಬರ್ತಾರೆ, ನಿಮ್ಗೆ ಮನೆಗಳ ಜಪ್ತಿ ಮಾಡ್ತಾರೆ, ನಿಮ್ಮ ಆಧಾರ್ ಕಾರ್ಡನ್ನ ಲಾಕ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಇಲ್ಲಿರುವಂಥವ್ರು ಪರಿಶಿಷ್ಟ ಜಾತಿಯ ಜನ ಅಷ್ಟೊಂದು ಅವ್ರಿಗೆ ನಾಲೆಡ್ಜ್ ಇಲ್ಲ. ಯಾವುದೇ ಯೂನಿಯನ್ ಬ್ಯಾಂಕ್ ಅವ್ರ ಹತ್ರನೂ ನಾನು ಹೋಗಿ ಮಾತಾಡಿದ್ದೀನಿ. ಆಮೇಲೆ ಬ್ಯಾಂಕ್ ಆಫ್ ಬರೋಡಾ ಹೆಸರು ಕೆಲವ್ರು ಹೇಳ್ತಾ ಇದ್ರು, ಅಲ್ಲೂ ಕೂಡ ಹೋಗಿ ನಾನು ಮಾತಾಡಿದ್ದೀನಿ. ಯಾವುದೇ ಬ್ಯಾಂಕ್ ಅವರು ಕೂಡ ಇಲ್ಲಿಯ ಜನಕ್ಕೆ ಸಾಲಗಾರಕ್ಕೆ ಹೊಣೆ ಅಲ್ಲ. ಇಲ್ಲಿ ಧರ್ಮಸ್ಥಳ ಸಂಘದವರು ಕೆಲಸ ನಿರ್ವಹಿಸ್ತಾ ಇದ್ದರು, ಮಧ್ಯವರ್ತಿಗಳು ಸಂಘದವರೇ ಆಗಿದ್ರು. ಯಾರೋ ಒಬ್ರು ಮೊದಲು ಮ್ಯಾನೇಜರ್ ಆಗಿದ್ದ ಆತ, ಮತ್ತೆ ಕೆಲವರು ಹಣ ದುರ್ಬಳಕೆ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಇಲ್ಲಿ ಕೆಲವ್ರದ್ದು ಪೆಂಡಿಂಗ್ ಇದೆ. ಪೆಂಡಿಂಗ್ ಇರುವಂತಹದ್ದು ಈಗ ಫಾರ್ ಎಕ್ಸಾಂಪಲ್ ನನ್ನದ 800 ರೂಪಾಯಿ ಬ್ಯಾಲೆನ್ಸ್ ಇತ್ತು. ಆಗ ನಾನು ತುಂಬಾ ಕೆಲವು ವರ್ಷಗಳ ಹಿಂದೆ ಇದು ಮಾಡಿದ್ದು. ಇವರು ಕೇಳ್ತಾ ಇರುವಂತದ್ದು 9,000 ಕೇಳ್ತಾರೆ. ಇವರಿಂದಾನೇ ತೊಂದರೆ ಆಯ್ತು ಜನಕ್ಕೆ, ಇವರೇ ನಿಲ್ಲಿಸಿದ್ರು. ಈಗ ಬ್ಯಾಂಕ್ ಅವ್ರ ಹೆಸರು ಹೇಳ್ಕೊಂಡು ಇಲ್ಲಿ ಜನಕ್ಕೆ ಬ್ಲಾಕ್ ಮೇಲ್ ಮಾಡ್ತಾ ಇದ್ದಾರೆ ಧರ್ಮಸ್ಥಳ ಸಂಘದವರು. ಕನಕಪುರ ಧರ್ಮಸ್ಥಳ ಸಂಘದವರೇ, ನೀವು ಬ್ಯಾಂಕ್ ಹೆಸರನ್ನ ದುರುಪಯೋಗ ಮಾಡ್ಕೊಳ್ತು ಅಂತ ಹೇಳಿದ್ರೆ ಬಡವರಿಗೆ ನಿಮ್ಗೆ ಲಾಕ್ ಮಾಡ್ಬಿಡ್ತೀವಿ, ನಿಮ್ಗೆ ಪೊಲೀಸರು ಬರ್ತಾರೆ, ಮನೆ ಇದು ಮಾಡ್ಬಿಡ್ತಾರೆ ಅಂತ ಹೇಳ್ಬಿಟ್ಟು ಬಡವರನ್ನ ಎದುರಿಸುವಂತದ್ದು, ಬ್ಲಾಕ್ ಮೇಲ್ ಮಾಡುವಂತ ಪ್ರಕ್ರಿಯೆಗಳು ಇದಾಯ್ತು ಅಂತ ಹೇಳಿದ್ರೆ ಧರ್ಮಸ್ಥಳ ಸಂಘದವರೇ ನಿಮಗೆ ನಮ್ಮ ಜನ ಪೊರಕೆ ಎತ್ಕೊಂಡು ನಿಂತ್ಕೊಳ್ತಾರೆ, ಚಪ್ಪಲಿಯನ್ನ ಎತ್ಕೊಂಡು ನಿಂತ್ಕೊಳ್ತಾರೆ. ನ್ಯಾಯಯುತವಾಗಿ ನೀವು ಏನಿದೆ ಅದನ್ನ ಮಾತ್ರ ನೀವು ಮಾತಾಡ್ಬೇಕು. ಬ್ಯಾಂಕ್ ಹೆಸರಲ್ಲಿ ಬ್ಲಾಕ್ ಮೇಲ್ ಅನ್ನ ಮಾಡುವಂತ ಪ್ರಕ್ರಿಯೆಗಳು ಧರ್ಮಸ್ಥಳ ಸಂಘದವರೇ ನೀವು ಕನಕಪುರದಲ್ಲಿ ನಿಲ್ಲಿಸ್ಬೇಕು. ನಿಲ್ಲಿಸ್ಲಿಲ್ಲ ಅಂತ ಹೇಳಿದ್ರೆ ನಾವು ಕಾನೂನಾತ್ಮಕವಾಗಿ ಹೋರಾಟ ಮಾಡ್ತೀವಿ. ನೀವು ಯಾವುದು ಬ್ಯಾಂಕ್ ಅದು ಯೂನಿಯನ್ ಬ್ಯಾಂಕ್ ಅವರ ನಿಜ ಆಗಿದ್ರೆ ಅವರು ಹೇಳ್ತಾರೆ ಇವರು ಧರ್ಮಸ್ಥಳ ಸಂಘದವರಲ್ಲ, ಬ್ಯಾಂಕ್ನವರು, ಯೂನಿಯನ್ ಬ್ಯಾಂಕ್ ಅವರು ಬರ್ದಿದ್ದಾರೆ. ಮೊದಲು ಕಾರ್ಪೊರೇಷನ್ ಬ್ಯಾಂಕ್ ಇತ್ತು, ಕಾರ್ಪೊರೇಷನ್ ಬ್ಯಾಂಕ್ ಅವ್ರು ನಿಮ್ಗೆ ಸಾಲ ಕೊಟ್ಟಿರೋದು, ಅವರೇ ಬಂದು ಕೇಳ್ತಾ ಇದ್ದಾರೆ ಅಂತ. ಆದರೆ ಅವ್ರ ಹತ್ರ ಯಾವುದೇ ID card ಇಲ್ಲ. ನಾನು ಈ ಬಗ್ಗೆ ನಾನು ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾಗೂ ಕೂಡ ಹೋಗಿ ನಾನು ವಿಚಾರಿಸಿದ್ದೀನಿ. ನಿಮ್ಮ ಇವರು ಧರ್ಮಸ್ಥಳದ ಸಾಲವನ್ನು ನೀವು ಕೇಳಲಿದ್ದಕ್ಕೆ ನಿಮಗೆ ಇದು ಕೊಟ್ಟಿದ್ದೀರಾ ಯಾಕಂತ ಹೇಳಿದ್ರೆ, ಇಲ್ಲಿ ಯಾವುದೇ ಜನ ಯೂನಿಯನ್ ಬ್ಯಾಂಕ್ಗೆ ಹೋಗಿ, ಆಗ ಕಾರ್ಪೊರೇಷನ್ ಬ್ಯಾಂಕ್ ಇತ್ತು, ಯಾವುದೇ ಒಂದು ಕಾರ್ಪೊರೇಷನ್ ಬ್ಯಾಂಕ್ಗೆ ಹೋಗಿ ಇವರು ಸೈನ್ ಮಾಡಿಲ್ಲ. ಹಾಗಿದ್ರೆ ನನಗೆ ಗೊತ್ತಿದೆ, ಯೂನಿಯನ್ ಬ್ಯಾಂಕು ನ್ಯಾಷನಲೈಸ್ಡ್ ಬ್ಯಾಂಕು, ಅವರು ಯಾವುದೇ SHG ಆಗಲಿ ಉಳಿತಾಯದ ಮೇಲೆ ಸಾಲ ಕೊಡುವಂಥವ್ರಲ್ಲ. HDFC ಮಾತ್ರ ಅದು ಒಂದು ಬೇರೆ ವಿಭಾಗ ಮಾಡಿಕೊಂಡಿದೆ, ಮೈಕ್ರೋ ಫೈನಾನ್ಸು ಇದೆ, ಅಲ್ಲಿ SHGಗಳು ಅಥವಾ SHGಗಳ ಆಧಾರದಲ್ಲೂ ಕೂಡ ಅದು ಸಾಲ ಕೊಡ್ತಾ ಇದೆ. ಅದನ್ನು ಬಿಟ್ಟರೆ ಉಳಿದಂಥ ಯಾವುದೇ ನ್ಯಾಷನಲೈಸ್ ಬ್ಯಾಂಕ್ಗಳು ಕೊಡ್ತಾ ಇಲ್ಲ. ಇಲ್ಲಿ ಮೈಕ್ರೋ ಫೈನಾನ್ಸ್ಗಳೇನಿದೆ ಇದು ಬ್ಯಾಂಕ್ಗಳಿಂದ ಸಾಲಗಳನ್ನು ತಗೊಳುತ್ತೆ, ಅದಕ್ಕೆ ಇನ್ಶೂರೆನ್ಸ್ಗಳನ್ನು ಮಾಡಿಸಿರ್ತಾರೆ. ಇನ್ಶೂರೆನ್ಸ್ ಹೆಸರಲ್ಲೂ ಲಕ್ಷಾಂತರ ರೂಪಾಯಿ ದುಡ್ಡುಗಳನ್ನು ತಗೊಳ್ತಾರೆ. ಇಲ್ಲಿ ಧರ್ಮಸ್ಥಳ ಸಂಘದವರು ಬಂದು ಎದುರಿಸ್ತಾ ಇದ್ದಾರೆ. ನನಗೂ ಕೂಡ ಕರೆ ಬಂದಿತ್ತು, ಅದನ್ನು ನಾನು ರೆಕಾರ್ಡನ್ನು ಮಾಡಿಟ್ಟಿದ್ರೆ ನಾನು ನೇರವಾಗಿ ನಾನು ಅವ್ರಿಗೆ ಹೇಳಿದ್ರೆ, ಸೌಜನ್ಯಗೆ ನ್ಯಾಯ ಸಿಗೋವರೆಗೂ ನಾನು ನಿಮ್ಮ ಯಾವುದೇ ಬ್ಯಾಲೆನ್ಸನ್ನು ನಾವು ಕಟ್ಟೋದಿಲ್ಲ, ನಾನು ಕಟ್ಟೋದಿಲ್ಲ, ನನ್ನ ಜನನೂ ಕೂಡ ಕಟ್ಟೋದಿಲ್ಲ ಅಂತ. ಈಗ ಆತ ನಾಚಿಕೆ ಆಗುವುದಿಲ್ವ ಹಾಗೆ ಹೀಗೆ ಅಂತ ಕೇಳ್ತಾನೆ. ಆತನಿಗೆ ನಾಚಿಕೆ ಆಗಬೇಕು, ಸತ್ಯವನ್ನ ಹೇಳ್ಕೊಂಡು ಬರಬೇಕು. ಧರ್ಮಸ್ಥಳದ ಸಾಲವನ್ನ ಇದು ನಾವು ಧರ್ಮಸ್ಥಳದ ಜನರ ದುಡ್ಡಲ್ಲೇ ನಾವು ಸಾಲ ಕೊಟ್ಟಿರೋದು. ನಾನು ಕೇಳಿದೆ, ಅಲ್ಲ ಬ್ಯಾಂಕ್ ಕೊಟ್ಟಿರುವುದು ಅಂತ ಹೇಳ್ತಾರೆ. ಆದ್ರೆ ಗೊತ್ತಿದೆ ಧರ್ಮಸ್ಥಳ ಸಂಸ್ಥೆಗೆ.